Shivamogga Lok Sabha ಕ್ಷೇತ್ರ ವ್ಯಾಪ್ತಿಯ Baindur ಕ್ಷೇ Baindur ಭಾಗದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ B S N L ಟವರನ್ನು ಸಂಸದ ಬಿ ವೈ ರಾಘವೇಂದ್ರ ಉದ್ಘಾಟನೆ ಮಾಡಿದ್ದಾರೆ. ಕೆರಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಯ್ಯಂಗರ್ನಲ್ಲಿ ಈ ಟವರ್ ನಿರ್ಮಾಣ ಆಗಿದೆ. ಈ ಟವರ್ ನಿರ್ಮಾಣ ಆಗಿರೋದ್ರಿಂದ ಸುತ್ತಮುತ್ತಲಿನ ಗ್ರಾಮಗಳ ಸಂಪರ್ಕ ಉತ್ತಮ ಆಗ್ತಾ ಇದೆ. ಈ ಸಂದರ್ಭದಲ್ಲಿ Baindur ಕ್ಷೇತ್ರದ ಶಾಸಕ ಗುರುರಾಜ್ ಗಂಟಿಹೊಳಿ, ಮಂಡಲ ಅಧ್ಯಕ್ಷೆ ಅನಿತಾ ಆರ್ ಹಾಗೂ ಹಲವು ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಕಾರ್ಯಕ್ರಮವನ್ನ ಈಗಾಗಲೇ ದೀಪ ಬೆಳಗುವ ಮುಖಾಂತರವಾಗಿ ವಿದ್ಯುಕ್ತ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಗ್ರಾಮಸ್ಥರ ಪರವಾಗಿ ಆತ್ಮೀಯವಾಗಿ ಸಭಾವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ. ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತಿಸಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಐದು ಟವರ್ಗಳು ಪೆಂಡಿಂಗ್ ಇರುವಂತದ್ದು. ಮತ್ತೆ ಈ ಕೆರೆ ಅಂದ್ರೆ ಎಲ್ಲರೂ ಫೋರ್ ಜಿಗೆ ಅಪ್ಗ್ರೇಡ್ ಆಗ್ಲೇಬೇಕು. ಇದೀಗ ಟೂ ಜಿ ಸಾವಿರಕ್ಕೆ ಆ ಸೆಟ್ಗಳು ಸಿಗ್ತಾ ಇದ್ದಾವೆ ಇವಾಗ. ಸೊ ಅದು ನಮ್ಮ ಬಿ ಎಸ್ ಎನ್ ಎಲ್ಗೆ ಸಪೋರ್ಟ್ ಆಗುತ್ತೆ. ನಮ್ಮಲ್ಲಿ ಇದೀಗ ಎರಡು ಬ್ಯಾಂಡ್ಗಳಲ್ಲಿ ನಾವು ಕಮಿಷನ್ ಕೊಟ್ಟಿದ್ದೀವಿ. ಒಂದು ಇಪ್ಪ ಬ್ಯಾಂಡ್ ಟ್ವೆಂಟಿ ಏಟ್ ಅಂತ, ಅಂದ್ರೆ ಸ್ವಲ್ಪ ಔಟರ್ ಕವರೇಜ್ ಹೋಗುತ್ತೆ, ಅದು ಜಾಸ್ತಿ ಕವರೇಜ್ ಕೊಡುತ್ತೆ. Low frequency seven hundred band ಅಲ್ಲಿ ನಮ್ಮ ಅದು ರೇಡಿಯೇಟ್ ಆಗ್ತದೆ. ಆದ್ರೆ ಅದು ಯಾಕೆ ಅಂತ ಹೇಳಿದ್ರೆ, ಈಗ ಕೆಲವರು ಕೇಳ್ತಾರೆ, ಕೆಲವೊಂದು ಫೋನ್ ಅಲ್ಲಿ ಅದು ವರ್ಕ್ ಆಗ್ತಾ ಇಲ್ಲ, ಫೋರ್ ಜಿ ಫೋನ್ ಅಲ್ಲಿ ವರ್ಕ್ ಆಗ್ತಾ ಇಲ್ಲ. ಅದು ರೀಸನ್ ಏನಂತ ಹೇಳಿದ್ರೆ, ಆವಾಗ seven hundred band technology come ಟೆಲಿಕಮ್ಯುನಿಕೇಶನ್ಗೆ ಕೊಟ್ಟೇ ಇರಲಿಲ್ಲ ಸರ್. ಅದು ಇವಾಗ ರೀಸೆಂಟ್ ಆಗಿ ನಮ್ಮ ಮೋದಿ ಸಾಹೇಬ್ರವರು ಕೊಟ್ಟಿರ್ತಾರೆ, ನಮ್ಮ ಅಂದ್ರೆ ರೂರಲ್ಗೋಸ್ಕರ ಲಾಂಗ್ ಕವರೇಜ್ ಕೊಡ್ಲಿಕ್ಕೋಸ್ಕರ ನಮ್ಗೆ ಕೊಟ್ಟಿರುವಂತದ್ದು. ಹಾಗಾಗಿ ಹಳೆ ಫೋನ್ ಸಪೋರ್ಟ್ ಮಾಡ್ತಾ ಇಲ್ಲ. ಈಗ ಲೇಟೆಸ್ಟ್ ಬರ್ತಾ ಇರುವ ಫೈವ್ ಜಿ.
ಮತ್ತೆ ಬಿ ಎಸ್ ಎನ್ ಎಲ್ ಒಂದು ಸ್ವತಂತ್ರ ಪೂರ್ವದಲ್ಲಿ ತಂದೆ ಆದಂತ ಸೇವೆ ಕೊಟ್ಟಂತ ಈ ಒಂದು ಬಿ ಎಸ್ ಎನ್ ಎಲ್ ಈ ಒಂದು ಕಂಪನಿಯನ್ನ ಉಳಿಸ್ಬೇಕು ಅಂತ ಹೇಳಿ ಮೋದಿಜಿಯವರು ಮತ್ತೆ ಅಭಿವೃದ್ಧಿಗೆ ಕೋಟಿಗಟ್ಟಲೆ ದುಡ್ಡನ್ನ ಕೊಟ್ಟು ಅದ್ರ ಮುಖಾಂತರ ಇವತ್ತು ಕೂಡ ಕೆರಾಡಿಯಲ್ಲಿ ನಮ್ಮ ಹಯ್ಯಂಗಾರ ಗ್ರಾಮದಲ್ಲಿ ಏನಾದ್ರು ಟವರ್ ಆಗಿದೆ ಅಂದ್ರೆ ಅದರ ಹಿಂದಿನ ಶಕ್ತಿ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆಯ್ತು ನನಗೆ, ಯಾಕಂದ್ರೆ ಟೆಂಡರ್ ಆಗಿ ಇಷ್ಟು ದಿನ ಆಯ್ತು, ಯಾವ ಲಾಸ್ಟ್ ಟೈಮ್ ನಾನು ಯಾವ ಇದರಲ್ಲಿ ಅದೇ ಸ್ಟೇಜ್ ಅಲ್ಲಿ ಇದೆ. ಇವತ್ತು ಆ ಒಂದು ಹೈವೇಗೆ ಸಂಬಂಧಪಟ್ಟಂತ ಸೆವೆನ್ ಡಬಲ್ ಸಿಕ್ಸ್ ಅವರು ಬಂದಿಲ್ಲ, ಇವತ್ತು ನಾನು ಕರ್ಸಿಲ್ಲ. ನಾನು ನಾನು ಇನ್ನೊಂದು ವಾರದಲ್ಲಿ ಮತ್ತೆ ಅವ್ರನ್ನ ಕರ್ಸಿ ಮಾತಾಡಿ ಪಾಸ್ ಮಾಡಿ ತೊಂದರೆ ಮಾಡ್ತೀನಿ. ಒಂದು ವಿಶೇಷವಾಗಿ ನಮ್ಮ Baindur ಪರ ಪರವಾಗಿ ನಮ್ಮ ಗೌರವಾನ್ವಿತ ಗಡ್ಕರಿಜಿ ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ನಮ್ದು ಆಲ್ರೆಡಿ ನಮ್ಮ highway between Udupi to highway number N H sixty six ಅದ್ರಲ್ಲಿ ನಮ್ಮ Baindur ಲ್ಲಿ ಬರುವಂತ ಕೆಲವು ವಿಲೇಜ್ಗಳಿಗೆ ರೋಡ್ ಓವರ್ ಬ್ರಿಡ್ಜ್ ಬೇಕು ಅಂತ ಹೇಳಿದ್ದೆ, ರೋಡ್ ಅಂಡರ್ ಬ್ರಿಡ್ಜ್ ಬೇಕು ಅಂತ ಹೇಳಿದೆ, ಲೈಟಿಂಗ್ ಫೆಸಿಲಿಟಿ ಬೇಕು ಅಂತ ಹೇಳಿದ್ದೆ. ಸುಮಾರು ಇನ್ನೂರು ಇನ್ನೂರೈವತ್ತು ಕೋಟಿ ಡಿ ಪಿ ಆರ್ ನ ರೆಡಿ ಮಾಡ್ಲಿಕ್ಕೆ ಆದೇಶ ಬಂದಿದೆ. ಆ ಏಜೆನ್ಸಿ ಹಣನೂ ಕೂಡ ಬಂದಿದೆ. ಇವತ್ತಿಂದ ಅವ್ರು ಶುರು ಮಾಡ್ತಾ ಇದ್ದಾರೆ. ಒಂದು ಟೂ ತ್ರೀ ಮಂತ್ಸ್ ಅಲ್ಲಿ ಅವ್ರು ಸಬ್ಮಿಟ್ ಮಾಡಿದ್ರೆ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ ಅದು ಕೆಲಸವನ್ನು ಶುರು ಮಾಡ್ತೀವಿ. ಒಂದು ಇನ್ನೊಂದು ಅರಾಟೆಗೆ ಸಂಬಂಧಪಟ್ಟಂತ ಸೇತುವೆಯನ್ನ ಮೊನ್ನೆ ಒಂದು ಮಂತ್ ಕೆಳಗೆ ನಾನು ಅವತ್ತು ಹೇಳಿದ್ದೀನಿ, ನಿಮ್ಮನ್ನ ಕೊಟ್ಟಿದ್ದೀನಿ ಅಂತ. ಆಲ್ರೆಡಿ ಆ ಹಣ ಆ ಕಾಮಗಾರಿಯನ್ನು ತೆಗೆದುಕೊಳ್ಳಿಕ್ಕೆ ಕ್ಲಿಯರೆನ್ಸ್ ಕೊಟ್ಟು ಕಾಮಗಾರಿಯನ್ನು ಕೂಡ ಈಗ ಆಲ್ರೆಡಿ ಶುರು ಆಗಿದೆ. ಮುಖ್ಯವಾಗಿ ನಮ್ಮ ರೈಲ್ವೆ ಸ್ಟೇಷನ್ ಹೋಗುವಂತ ಜಂಕ್ಷನ್, ರಾಯರ ಮಠಕ್ಕೆ ಹೋಗುವಂತ ಜಂಕ್ಷನ್ ಏನಿದೆ ಅಲ್ಲೊಂದು ಅಂಡರ್ ಪಾಸ್ ಬೇಕು ಅಂತ ಹೇಳಿದ್ವಿ. ಅದನ್ನು ಕೂಡ ಡಿ ಪಿ ಆರ್ ಸಬ್ಮಿಟ್ ಮಾಡ್ಲಿಕ್ಕೆ ಇವತ್ತು ಆದೇಶ ಕೂಡ ಬಂದಿದೆ. ಮತ್ತೆ ಈ ರೀತಿ ಗಂಗೊಳ್ಳಿ ಬ್ರಿಡ್ಜ್ ವಿಶೇಷವಾಗಿ ಒಂದು ಐತಿಹಾಸಿಕವಾದಂತಹ ಕಾಮಗಾರಿ ಅದಾಗತ್ತೆ. ಯಾವ ರೀತಿ ನಮ್ಮ ಶಿವಮೊಗ್ಗದಲ್ಲಿ ಸಿಗಂದೂರು ತಾಯಿ ಸನ್ನಿಧಾನದಲ್ಲಿ ನಾನು ಎರಡು ಕಾಲು ಕೋಟಿ ಎರಡು ಕಾಲು ಕಿಲೋಮೀಟರ್ ಬ್ರಿಡ್ಜ್ ಮಾಡಿಸಿದ್ದೀನಿ, ಆ ರೀತಿ ಮಿನಿ ಒಂದು ಕೇಬಲ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಒಂದು ನೋಡ್ಲಿಕ್ಕೂ ಕೂಡ ಒಂದು ಚೆನ್ನಾಗಿರ್ತದೆ. ಪ್ರವಾಸೋದ್ಯಮದ ಕೇಂದ್ರನೂ ಕೂಡ ಮಾಡ್ಬೋದು. ಈ ಸಂಜೆ ಐದು ಗಂಟೆ ಸ್ಪಾಟ್ ಅನ್ನು ಕೂಡ ನೋಡ್ಲಿಕ್ಕೆ ಹೋಗ್ತಾ ಇದ್ವಿ. ನನ್ನ ಹಠ ಇದೆ, ಏನಾರು ಮಾಡಿ ಪಾಪ ಮೀನುಗಾರರಿಗೆ ಕಮ್ಮಿ ಸಮಯದಲ್ಲಿ ಯಾವ್ದೋ ಎಮರ್ಜೆನ್ಸಿ ಸಂದರ್ಭದಲ್ಲಿ ಒಂದು ತಾಲೂಕು ಕೇಂದ್ರಕ್ಕೆ ಬರ್ಲಿಕ್ಕೆ ಅನುಕೂಲ ಆಗ್ಬೇಕು. ಇಡೀ ಒಂದು ಹೋಬಳಿನೇ ಅದಕ್ಕೆ ಲಿಂಕ್ ಆಗುತ್ತೆ. ಅದು ಕೂಡ ಡಿ ಪಿ ಆರ್ ರೆಡಿ ಮಾಡ್ಲಿಕ್ಕೆ ಪ್ರಪೋಸಲ್ ಕಳಿಸಿದ್ದಾರೆ. ಅದನ್ನು ಕೂಡ ನೆಕ್ಸ್ಟ್ ಬಜೆಟ್ ನಲ್ಲಿ ಸ್ಯಾಂಕ್ಷನ್ ಮಾಡಿಸ್ತಾರೆ.
ಏರ್ ಸ್ಟ್ರಿಪ್ ಒಂದು ಪ್ರಪೋಸ್.
ಸಿಎಂ ಇಂದ ಪತ್ರ ಬಂದಿದೆ ನಮ್ಮ.